ಅರಕಲಗೂಡು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಮಾಜ ಕಲ್ಯಾಣ ಇಲಾಖೆ ಅರಕಲಗೂಡು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಾಂಗದ ಜಾಗೃತಿ ಮತ್ತು ಹಿತರಕ್ಷಣಾ ಸಮಿತಿ ಸಭೆಯು ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣಾದರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಶಾಸಕ ಎ ಮಂಜು ಅವರು ಭಾಗವಹಿಸಿ ಕುಂದುಕೊರತೆ ಬಗ್ಗೆ ಆಲಿಸಿ ಸ್ಥಳದಲ್ಲೇ ಇದ್ದ ಅಧಿಕಾರಿಗಳಿಗೆ ಸಮಸ್ಯೆಯನ್ನ ತುರ್ತಾಗಿ ಬಗೆಹರಿಸುವಂತೆ ಸೂಚಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹೆಚ್ಚಾಗಿ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರು ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣಾದರವರಿಗೆ ತಿಳಿಸಿದ್ರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಸಿಪಿಐ ರಘುಪತಿ, ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ರವಿಕುಮಾರ್, ವಿವಿಧ ಇಲಾಖಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ದಲಿತ ಮುಖಂಡರು ಹಾಜರಿದ್ದರು. ಸಾಗರ್ ಕೊಣನೂರ, suvarna times, Arakalagudu.
ಸಭೆ ನಡೆಸ್ಬೇಕಾದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಈ ಸಭೆಯನ್ನು ರದ್ದುಪಡಿಸಿ ನಾವು ಅದನ್ನು ಪ್ರತಿಭಟನೆ ಮಾಡಲಿಲ್ಲ, ನಾವೇನು ಬಹಿಷ್ಕರಿಸಲಿಲ್ಲ. ಈ ತರ ಪರಿಹಾರ ಇಲ್ಲದ ಸಮಸ್ಯೆಗಳನ್ನು ತಂದು ಚರ್ಚೆ ಮಾಡೋದು ಬೇಡ. ಅಧಿಕಾರಿಗಳು, ಹಲವಾರು ಅಧಿಕಾರಿಗಳು ಕೆಲಸ ಬಿಟ್ಟು ಬಂದಿರ್ತಾರೆ, ಸಾರ್ವಜನಿಕ ತೊಂದರೆ ಆಗೋದು ಬೇಡ ಅಂತ ನಾವು ಹೋಗಿದ್ದು.
ಅಲ್ಲ,
4 ತಿಂಗಳ ನಂತರ ಇದೇ ರೀತಿ ವರದಿ ಕೊಟ್ರೆ ಯಾರಿಗೆ ಉಪಯೋಗ ಇದು ವರದಿದು?
ಹೆಚ್ಚು ನಮ್ಮ ದಲಿತರು ಎಲ್ಲಿರ್ತಾರೆ ಆ ಭಾಗದ ಶಾಲೆ ಮತ್ತು ಅಂಗನವಾಡಿನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ.
ಈ ಶಾಲೆ, ಅಂಗನವಾಡಿ ಶಾಲೆಗಳು SC ST ನಮ್ಮ ಕ್ವಶನ್ SC ST ಅಲ್ಲ ತಾನೆ?
SC ST ನಿಗದಿ ಮಾಡಕ್ ಆಗೋದಿಲ್ಲ.
ಆ ಗ್ರಾಮದಲ್ಲಿ ಎಷ್ಟು ನೂರಾರು ಸಮಸ್ಯೆಗಳಿದ್ದಾವೆ. ಇವತ್ತು ನೋಡಿ, ಪೇಪರ್ ಬಂದಿದೆ, ನೋಡಿದ್ರ ಪೇಪರು?
ಕತ್ತಿಮನಹಳ್ಳಿ
ಕತ್ತಿಮನಹಳ್ಳಿ ಪಂಚಾಯತಿನಲ್ಲಿ ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ಜಿಲ್ಲಾ ಪಂಚಾಯತ್ ಅವರು ನಿದ್ದೆ ಮಾಡ್ತಾವ್ರೆ. ನೀರು ಕೊಡ್ಬೇಕು, ನೀರು ಕೊಡ್ತಾ ಇಲ್ಲ. ಅಂತ ಸಮಸ್ಯೆಗಳಿಗೆ ಬಳಸಿ SC ST ಹಣನ.
ಕತ್ತಿಮನಹಳ್ಳಿ PDO.
ಇದು ದುರಂತ ಅಂದ್ರೆ.
ಅಷ್ಟು ಅರ್ಜಿ ಕೂಡ ರಿಜೆಕ್ಟ್ ಮಾಡಿದ್ದಾರೆ ಲಾಸ್ಟ್ ಏಪ್ರಿಲ್ನಿಂದ ಜುಲೈವರೆಗೂ. ಅದೇ ಪರ್ಸನಲ್ ಆಗಿ CSID training ತಗೊಂಡು ಹಾಕ್ತಾರಲ್ಲ, ಅಂಥವ್ ಕಡೆ ಅಪ್ರೂವಲ್ ಆಗ್ತಾ ಇದಾವೆ ಸರ್ ಇಲ್ಲಿವರೆಗೂ ಕೂಡ.
ಒಂದ್ ಕೆಲಸ ಮಾಡಿ, ಯಾರ್ದಾದ್ರು ಒಂದು ಆಫೀಸರ್ ಒಂದು ಇದು ಮಾಡಿ ಸೂಚನೆ. ನೀವು ಯಾರ್ದಾದ್ರು ಒಬ್ಬರು ಹಾಕಿ, ಯಾರು ಮಾಡ್ಬಿಡ್ತೀರಿ?
EO ನೇತೃತ್ವದಲ್ಲಿ ಮಾಡಿಸಿ ಸರ್.
ಏ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ.
EO ನೇತೃತ್ವದಲ್ಲಿ ಮಾಡಿಸಿ.